ಅತ್ತೆ, ಮಾವ, ಕೇಳಿಸ್ಕೊಂಡ್ರಲ್ಲ? ಇವ್ರನ್ನ ಮದುವೆ ಆಗ್ತೀನಿ ಅಂತ ನಿಮ್ಮ ಮಗ ಅವ್ರಿಗೆ ಮಾತು ಕೊಟ್ಟಿದ್ದಾನಂತೆ. ಅದಕ್ಕೆ ಅವ್ರು ನ್ಯಾಯ ಕೇಳ್ಕೊಂಡು ಮನೆಯವರೆಗೂ ಬಂದಿದ್ದಾರೆ. ಈಗ ನಾನು ನಿಮ್ಮ ಮಗನ ನಂಬ್ಕೊಂಡು ಮದುವೆ ಆಗಿ ಬಂದಿನಲ್ಲ, ಎಲ್ಲ ಬಿಟ್ಬಿಟ್ಟು ನಾನು ಯಾರು ಕೇಳಿ ನ್ಯಾಯನ? ನನಗೆ ಯಾರು ಮಾವ ನ್ಯಾಯ ಕೊಡಿಸ್ತಾರೆ? ಭಾವ, ಅತ್ತೆ, ಹೇಳಿ ಹೇಳಿ ಮಾವ, ನನಗೂ ಅನ್ಯಾಯ ಆಗ್ತಿದೆ ಅಲ್ಲ. ನಿಮ್ಮ ಮಗ ಇದುವರೆಗೂ ನೀನಂದ್ರೆ ನಂಗೆ ಇಷ್ಟ ಇಲ್ಲ, ನೀನಂದ್ರೆ ನಂಗೆ ಇಷ್ಟ ಇಲ್ಲ ಅಂತ ಹೇಳ್ಬಿಟ್ಟು 7 ವರ್ಷದಿಂದ ನನ್ನ ಜೊತೆ ಸಂಸಾರ ಮಾಡ್ದಂಗೆ ಇನ್ನೊಂದು ಸಂಬಂಧ ಇಟ್ಕೊಂಡು ಓಡಾಡ್ತಾ ಇದ್ದಾರಲ್ಲ, ಇದಕ್ಕೆ ಯಾರು ಕೊಡಿಸ್ತಾರೆ ಮಾವ ನ್ಯಾಯನ ಹೇಳಿ? ನಾನಂತೂ ರಮೇಶ್ ಅವ್ರನ್ನ ಭಾಳ ಅಂದ್ರೆ ಭಾಳ ಪ್ರೀತಿ ಮಾಡಕತ್ತೀನಿ. ನಾನಂತೂ ರಮೇಶ್ ಅವ್ರು ಇಲ್ಲದೆ ನಿಜವಾಗ್ಲೂ ಇರಂಗಿಲ್ಲ. ಅವ್ರೇನಾರು ನನಗೆ ಅನ್ಯಾಯ ಮಾಡಿದ್ರೆ ನಾನು ಮಾತ್ರ ಬದುಕಿರಲ್ಲ. ನಿಮ್ಮ ಮನೇಲಿರೋ ಎಲ್ಲರ ಹೆಸರನ್ನು ಬರೆದಿಟ್ಬಿಟ್ಟು ನಾನು ಸತ್ತೋಗ್ಬಿಡ್ತೀನಿ. ಈಗಲೇ ಹೇಳ್ತಾ ಇದ್ದೀನಿ. ಸುಮ್ಮನೆ ಅನ್ಯಾಯವಾಗಿ ಒಬ್ಳು ಹ್ಯಾಂಡಿಕ್ಯಾಪ್ ಹುಡುಗಿ ಸಾವಿಗೆ ನೀವೆಲ್ಲ ಕಾರಣ ಆಗ್ತೀರಾ. ನನ್ನ ಜೀವನ ಮೊದಲೇ ನನ್ನ ಜೀವನದಲ್ಲಿ ಏನೂ ಆಸೆಗಳಿರಲಿಲ್ಲ, ಕನಸುಗಳಿರಲಿಲ್ಲ. ರಮೇಶ್ ಅವ್ರು ಬಂದ್ಬಿಟ್ಟು ನನ್ನ ಜೀವನದಲ್ಲಿ ಒಂದು ಹೊಸ ಬೆಳಕು ಕೊಟ್ಟಿದ್ದಾರೆ. ನಾನು ಅವ್ರ ಮೇಲೇನೆ ನಂಬಿಕೆ ಇಟ್ಕೊಂಡು ಇಷ್ಟು ದಿನನೂ ಖುಷಿ ಖುಷಿಯಾಗಿ ಬಾಳ ಜೀವನ ಮಾಡ್ತಾ ಇದ್ದೀನಿ. ಅವ್ರು ಇಲ್ದಿರೋ ಜೀವನ ನಾನು ನೆನ್ಸ್ಕೊಳಕ್ ಸಾಧ್ಯನೇ ಇಲ್ಲ. ಗೀತಾ ಅವರೇ, ಪ್ಲೀಸ್ ನನ್ನಿಂದ ಮಾತ್ರ ರಮೇಶ್ ಅವ್ರನ್ನ ದೂರ ಮಾಡಬೇಡಿ. ನಾನು ನಿಮ್ಮನ್ನ ಕೈ ಮುಗಿದು ಕೇಳ್ಕೊಂತೀನಿ.
ನೋಡವ್ವ ತಂಗಿ, ಆವೇಶದಾಗ ಏನೇನಾರ ನಿರ್ಧಾರ ತಗೋಬೇಡ. ಯಾಕಂದ್ರ ಮೊದ್ಲು ನಿಂದ ತಪ್ಪೈತಿ. ಅವ ಮದುವೆಗೇನಂತ ಗೊತ್ತಿದ್ದನು ಅವನು ಪ್ರೀತಿ ಮಾಡಿ ಈಗ ಅವನ ಬೇಕಂತಂದು ಹಠ ಮಾಡ್ತಿರೋದು ನಿಂದ ತಪ್ಪು ಮೊದಲ್ದಾಗಿ. ಈಗ ನಮ್ಮ ಸಮಾಜ ಹೆಂಗೈತಂದ್ರ, ಫಸ್ಟ್ ನಾಲ್ಕು ಮಂದ್ಯಾಗ ಅವ ತಾಳಿ ಕಟ್ಟ್ಯಾನಂದ್ರ ರಮೇಶನ್ ಹೆಂಡತಿ ಗೀತಾ ಅಂತಾನ ಅಂತಾರ. ಫಸ್ಟ್ ಹೆಂಡತಿ, ಸೆಕೆಂಡ್ ಹೆಂಡತಿ ಅಂತೆಲ್ಲ ಅನ್ನಂಗಿಲ್ಲ. ಹೆಂಡತಿ ಅಂತ ಬಂತು ಅಂದ್ರ ಫಸ್ಟ್ ಮದುವೆ ಯಾರಿಗೆ ತಾಳಿ ಕಟ್ಟಿರ್ತಾನಲ್ಲ ನಾಲ್ಕು ಮಂದ್ಯಾಗ, ಅದ ಹಿಡ್ಕೊಂತಾರ ಹೊರತು ನೀವು ಎಲ್ಲೇ ಯಾವ್ದೋ ಗುಡಿಯಾಗ ಒಂದ್ ಯಾವ್ದೋ ಒಂದು ಸಣ್ಣ ರೂಮ್ನಾಗ ಕಟ್ಟಿದ್ದು, ನಾಲ್ಕು ಮಂದಿ ಯಾರು ಇಲ್ಲಾರ್ದ ಯಾರಿಗೆ ಯಾರು ತಾಳಿ ಕಟ್ಟಿದ್ರು ಅದಕ್ಕೆ ಮದುವೆ ಅಂತ ಯಾರು ಅನ್ನಂಗಿಲ್ಲವ. ನಮ್ಮ ಸಮಾಜ ಇರೋದು ಹಂಗೈತಿ. ಇನ್ನು ನೀನು ಲೀಗಲ್ ಆಗಿ ಹೋಗಿ ನೀನು ಕೋರ್ಟ್ ಮದುವೆ ಆಗಿ ಬಂದಿದ್ದೆ ಅಂದ್ರ ಅದಕ್ಕೂ ಅಂತಾರ. ಈಗ ತಪ್ಪು ನೋಡವ, ನಿಂದು ಐತಿ, ರಮೇಶಂದು ಐತಿ. ಈಗ ಪಾಪದ ಏನೂ ತಪ್ಪು ಮಾಡ್ದಿರ ಗೀತಂದ ಜೀವನ ಹಾಳು ಮಾಡೋದು ಏನ್ ಸರಿ, ನೀನ ಹೇಳು.
ನಮ್ದೆಲ್ಲ ಇಲ್ಲಡಿಲಿ ಮಂತನ ಮರ್ಯಾದೆ ತೆಗೆದು ಹಾಕಿದ್ಲ ನೀನು ರಮೇಶ. ನಿನಗೇನು ಬಂದಿತ್ತ ಯಪ್ಪ? ಎಂತ ಚಂದ ಮದುವೆ ಮಾಡಿದ್ವಿ, ಚಂದಾಗಿ ಹೆಂಡತಿ ಜೊತೆ ಸಂಸಾರ ಮಾಡ್ಕೊಂಡು ಹೋಗಿದ್ದು ಹಾಕಿದ್ದಿಲ್ಲ ನಿನಗ. ಎಂತ ಕೂಡಿಬಿಟ್ಟೆ ಯಪ್ಪ ನನಗ. ಇಲ್ಲಡ ನಮ್ಮ ಜೀವನನೆಲ್ಲ ಹಾಳು ಮಾಡಿಬಿಟ್ಟಿ. ಏನ ನೀನಂತ್ರ ನಾಲ್ಕು ಮಂದಿ ಊರಾಗ ನಮ್ಮನ್ನ ನೋಡಿ ನಗಂಗ್ ಮಾಡಿಬಿಟ್ಟೆಪ್ಪ ಯಪ್ಪ. ಏನೇನು ಉಳಿಸ್ಲಿಲ್ಲ ನಮ್ಮ ಮರ್ಯಾದಿನ. ಏ ಏನ್ರಿ ಏನ್ರಿ ಹೇಳ್ಬೇಕು? ತಿಳಿದಾರು ಕಲ್ತಿರಾರು ಹೆಂಗ ಜೀವನ ಮಾಡ್ಕೊಂಡು ಹೋಗ್ತಾರ ಬಿಡು ಅಂತಂದು ಇವಂಗ ಹೆದ್ರಿ ನಾವು ಬಾಳೆ ಮಾಡಿದ್ರ ಇವ ಏನ್ರಿ ಇವ ರಮೇಶ ಹಿಂಗ ನಮಗೆ ಅನ್ಯಾಯ ಮಾಡ್ಬಿಟ್ನಲ್ರಿ ಇವ. ಏನ್ ಹೇಳ್ಬೇಕ್ರಿ ನಾವು? ನನಗಂಕರ ಸಾಕಾಗೋಗೈತೆ ನೋಡ್ರಿ ಈಗ. ಎಲ್ಲ ಈ ಟಿವ್ಯಾಗ ನೋಡಿದ್ರೆ ಇಂಥ ಪರಿ ನಾವು ನೋಡ್ತೀವಿ. ಅಯ್ಯೋ, ಏನ್ ಹೇಳ್ಬೇಕು ಇದಕ್ಕ?
ಅಲ್ಲೇ ರಮೇಶ, ಈಗ ನಿನ್ ಹೆಂಡತಿ ಹೇಳಿದ ಪ್ರಕಾರ ಇಬ್ರು ಹುಡುಗ್ಯಾರು. ಇವತ್ತು ಈಕೆ ಬಂದು ಕುಂತಾಳ, ಮತ್ ನಾಳೆ ಏನ್ ಆಕಿನ ಬೇಕು ಯಾವಕ್ಕೆ ಅಂದೆಲ್ಲ, ಆಕಿನ ಬಂದು ಕುಂದಿರ್ತಾಳ ಹೆಂಗ? ನೀನ್ ಏನೋ ಹೇಳಪ್ಪ, ನೌಕರಿ ಮಾಡತ್ತಂತಂದ ಅಂದ್ವಿ ನಾವು. ನಾನು ದೊಡ್ಡತಾದ್ರೂ ನಿನಗ ಹೆದರ್ತಿದ್ನೆ ಮನ್ಯಾಗ. ನಿಮ್ಮ ಅತ್ತಿಗೆ ಸುಮ್ಮನೆ ನಿನಗ ಹೆದರಿ ಪಾಪ ಹಿಕ್ಕಿ ಹಾಕ್ತಿದ್ಲು. ಅಂತಾರ್ಗೆ ನೀನು ಇಂಥ ಪರಿ ಒಳ ಒಳಗ ಇಂಥ ದೊಡ್ಡ ದೊಡ್ಡ ಮಸ್ಲತ್ ನಡ್ಸಿ ಅಂತ ಗೊತ್ತಿದ್ದೆ ಬಿಡು. ಅದಕ್ಕಂತೀವಿ ನಾವು ಏನಾರ ಕೇಳಿದ್ರ, ನೋಡಪ್ಪ ಮನೆಗೆ ಖರ್ಚಿಗೆ ಒಂಚೂರು ರೊಕ್ಕ ಜಾಸ್ತಿ ಕೊಡು, ಈ ಸರಿ ಪುಟ್ಟಿ ಸಾಲಿಗೆ ಅದಕ್ಕೆ ಇದು ಖರ್ಚ್ಬೇಕಂದ್ರ, ಇಲ್ಲ ಅಣ್ಣ ನನ್ನ ಹತ್ರ ರೊಕ್ಕ ನನ್ ಕೇಳ್ಬೇಡ, ಅದು ಖರ್ಚಾಗೈತಿ ಇದು ಖರ್ಚಾಗೈತೆ ಅಂತಿದ್ದಿ. ಇದಕ್ಕ ಹಾ, ಹೌದು ಬಿಡಪ್ಪ ನೀನು.
ಅಲ್ರಿ ರಮೇಶ್, ಈಗ ನಿಮ್ಮ ಹೆಂಡತಿಗೆ ಮೋಸ ಮಾಡಿ ನನ್ನ ಲವ್ ಮಾಡಿದ್ರಿ, ಈಗ ನನಗೆ ಮೋಸ ಮಾಡಿ ನೀವು ಇನ್ನೊಂದು ಹುಡುಗಿನ ಲವ್ ಮಾಡಕತ್ತೀರನ್ರಿ? ಯಾಕೆ ರಮೇಶ್ ಹೇಳಿ, ನೀವು ಯಾಕೆ ಈ ಥರ ಮಾಡ್ತಾ ಇದ್ದೀರಾ? ನನಗೆ ಅನ್ಯಾಯ ಆಗ್ತಾ ಇದೆ, ಗೀತಾ ಅವ್ರಿಗೆ ಅನ್ಯಾಯ ಆಗ್ತಿದೆ, ಇನ್ನೊಂದು ಹುಡುಗಿನೂ ಬೇಕಾ ನಿಮ್ಮ ಜೀವನದಲ್ಲಿ? ಬಾಯ್ ಬಿಡಿ, ಯಾಕೆ ಸುಮ್ಮನೆ ಕುತ್ಕೊಂಡಿದ್ದೀರಾ? ಮಾತಾಡಿ ಏನಾದ್ರು.
ಹಾ ಹಾ, ಸಾಕು ಸಾಕು, ಎಲ್ಲರೂ ಸುಮ್ಮನಾಗ್ರಿ ಮೊದಲು. ಅದೇನೋ ಹೇಳ್ತಾರಲ್ಲ, ಹಳ್ಳಕ್ಕೆ ಬಿದ್ದಾಗ ಆಳಿಗೊಂದು ಕಲ್ಲನ್ನ ಥರ ಒಬ್ರಾದ್ಮೇಲೆ ಒಬ್ರು ಒಬ್ರಾದ್ಮೇಲೆ ಒಬ್ರು ನನ್ನ ಬುದ್ಧಿ ಹೇಳಕ್ ಬರಬೇಡಿ.
ಅಲ್ಲ ರಮೇಶ, ನೀನ್ ಏನ್ಲ ಹಿಂಗಂತೀಯಲ್ಲ ಹುಡುಗ? ಅಲ್ಲಿ ನೋಡ್ಲಾ, ನಿನ್ ಜೀವನ ನೋಡ್ಕೊಳ. ಇಲ್ಲಡಿಕಿ ಮದುವೆ ಆಗಂತಾಳ ಈಗ. ಏನಕ್ಕೆ ಈಗ ಡೈವರ್ಸ್ ಕೊಡ್ತೀಯ ಗೀತಾಗ? ಈಗ ಮದುವೆ ಆಗ್ಲಿಲ್ಲ ಅಂದ್ರೆ ಈಗ ಸಾಯ್ತಂತಾಳ. ಬಾಯ್ ಬಿಡ್ರಿ, ಇನ್ನೊಬ್ಳೆಲ್ಲಿರಿ? ಕರ್ಸ್ಬಿಡಿ ಅವಳು. ಅವಳು ಮತ್ತೆ ಇವತ್ತಿದು ಇದು ಒಂದು ಈಗ ಆಗೈತಿ ಈಗ ಒಂದು ಡ್ರಾಮಾ, ಮತ್ ನಾಳೆ ಇನ್ನೊಂದು ಡ್ರಾಮಾ ಆಗದ್ ಬೇಡ. ಊರ್ ತುಂಬ ಮತ್ತೆ ವಾಯ್ನ ಹಾಕಿರ್ ನೀವ. ಅದೇನೋ ಹೇಳ್ತಾರಲ್ಲ ನೋಡ್ರಿ, ಇನ್ನೊಬ್ಳು ಯಾರು? ಅವಳಿಗೂ ನಿಮ್ಗೂ ಏನ್ ಸಂಬಂಧ? ಅವಳು ಎಷ್ಟು ವರ್ಷದಿಂದ ನೀವು ಇದೇ ತರ ಇವಳಿಗೆ ಹೇಳಿ ಮೋಸ ಮಾಡ್ದಂಗೆ ನನಗೆ ಮೋಸ ಮಾಡ್ದಂಗೆ ಅವಳಿಗೂ ಮೋಸ ಮಾಡಕತ್ತೀರ ಅನ್ನೋದು ಬಾಯ್ ಬಿಟ್ಟು ಹೇಳ್ರಿ.
ನಾನು ಯಾರಿಗೂ ಏನು ಎಕ್ಸ್ಪ್ಲನೇಷನ್ ಕೊಡೋ ಅವಶ್ಯಕತೆ ನನಗಿಲ್ಲ ಗೀತಾ. ನಾನು ನಿನಗೆ ಡೈವರ್ಸ್ ಕೊಡ್ತೀನಿ, ನೀನು ಡೈವರ್ಸ್ ಪೇಪರ್ಗೆ ಸಹಿ ಮಾಡ್ತಿದ್ದಿ ಅಷ್ಟೇ. ನನಗೆ ನಿನ್ನ ಜೊತೆ ಸಂಸಾರ ಮಾಡೋಕೆ ಯಾವುದೇ ಕಾರಣಕ್ಕೂ ಇಷ್ಟ ಇಲ್ಲ. ನಾನು ನಿನ್ನ ಜೊತೆ ಸಂಸಾರ ಮಾಡಲ್ಲ. ಇವತ್ತಿನ ಇವತ್ತ ನೀನು ಹೊರಟೋಗಿ ನನ್ನ ಮನೆ ಬಿಟ್ಟು. ನಾನಂದ್ರೂ ಯಾವುದೇ ಕಾರಣಕ್ಕೂ ಇರಲ್ಲ ನಿನ್ನ ಜೊತೆಗೆ ನಾನು. ಆಮೇಲೆ ನೀನು ಮೋನಿಕಾ, ನಾನು ನಿನ್ನ ಯಾವತ್ತೂ ಮದುವೆ ಆಗಲ್ಲ. ನನಗೂ ನೀನು ಏನು ಜೋಡಿನೇ ಅಲ್ಲ ನೋಡು. ಸುಮ್ಮನೆ ಓವರ್ ಆಕ್ಟಿಂಗ್ ಮಾಡಬೇಡ. ನಿನಗೂ ಒಂದು ಸಾಂಗತೆ ಬೇಕಾಗಿತ್ತು, ನನಗೂ ಒಂದು ಸಾಂಗತೆ ಬೇಕಾಗಿತ್ತು, ಸಿಕ್ತು. ಈಗ ನನ್ನ ಜೀವನ ನನಗೆ, ನಿನ್ನ ಜೀವನ ನಿನಗೆ. ನಾನು ಅವಳ ಜೊತೆಗೂ ಇರಲ್ಲ, ನಿನ್ನ ಜೊತೆಗೂ ಇರಲ್ಲ. ನಾನು ಲವ್ ಮಾಡಿದ್ದು ಅನುಷನ್ ಮಾತ್ರ. ಅವಳಿಗೋಸ್ಕರನ ಎಷ್ಟು ವರ್ಷ ನಾನು ಕಾದೆ, ಆದ್ರೆ ಅವಳ ನಂಗೆ ಮೋಸ ಮಾಡ್ಬಿಟ್ಲು. ನನಗೆ ಈ ಜೀವನನ ಬೇಡ, ನಂಗೆ ಅನುಷ ಇಲ್ಲಿರೋ ಜೀವನನ ಬೇಡ.
ಅಯ್ಯೋ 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 ಯಪ್ಪ, ಎಂತ ಆತ ಮಗನ್ ಹುಟ್ಟಿಸ್ಬಿಟ್ಟೆ ದೇವ್ರೇ. ಇಂಥ ಮಗನ್ ಕೂಡ ಬದ್ಲ ನನ್ನ ಹಂಗ ಬಂಜಾಗಿಟ್ಟಿದ್ರೆ ಎಂತ ಚಲೋ ಇತ್ತಲ್ಲಪ್ಪ. ಈಗ ಯಾವಾಗ್ಲೋ ಯಪ್ಪ ಅನುಷ ಅನ್ನಕಿ ನಿನ್ನ ಬಾಯಾಗರ ಊರನ ಸಗಣಿ ಹಾಕ್ಲಿ. ಈ ಕೆವಕಿನ್ ತಂದ್ಯೋ ಯಪ್ಪ ನಡಕ ಆಕೆವಕಿ ಆಕೆ ಏನ್ ಮೋಸ ಮಾಡಿಲ್ಲ ಯಪ್ಪ ನಿನಗ? ರಮೇಶ, ಅಲ್ಲೋ, ಏಸ್ ಮಂದಿ ಹುಡುಗಿಯರದಲ್ಲೋ ಯಪ್ಪ ನಿನ್ ಜೀವನದಾಗ? ನಿನ್ ಹೆಂಡತಿ ಆಕೆ ಅನುಷ ಅಂತ ಈ ಕೊಬ್ಬಿಕಿ ಯಪ್ಪ, ಏನು ಇಷ್ಟ ಮಂದಿ ನಿನ್ನ ಯಾರು ಅದಾರಲ್ಲೋ ಯಪ್ಪ ನಿನ್ ಜೀವನದಾಗ? ಯಪ್ಪ ಮನ್ಯಾಗ ಅದ್ರಾಗ ಹುಡುಗಿ ಐತಪ್ಪ, ನಾವ್ ಹೇಗಪ್ಪ ನಿನ್ ಜೊತೆಗಿರ್ಬೇಕು? ನಾಳೆ ನಿಂದ ಆದ ಹುಡುಗಿ ಕಲಿತಂದ್ರ ಅದೇನ ಅಂತಾರಲ್ಲ, ಹಂಗಾಗುತ್ತೆ ನೋಡಪ್ಪ ನಮ್ಮ ಜೀವನ. ಮೊದ್ಲ ಹುಡುಗಿ ಇಟ್ಕೊಂಡು ಮನ್ಯಾಗ ಅದೇನ ಅಂತಾರಲ್ಲ.
ಏ ಏ ಏ, ಏನ್ ಮಾತಾಡ್ತೀನಿ ನೀನು? ಏನೋ ತಪ್ಪು ಮಾಡಿದಂತಂದು ತಮ್ಮನ್ ಬಿಟ್ಟು ಬ್ಯಾರಾಗಂತೀನ? ಏ, ಸುಮ್ಮನೆ ನಿಂತ್ಕೊಂಡು ನೀನು. ನೀ ಏನೇನಾರು ಮಾತಾಡ, ನಾವಿಲ್ಲಿ ಮಾತಾಡಕತ್ತೀವಿ, ನಾವು ಮಾತಾಡ್ತೀವಿ, ನೀನು ಸುಮ್ಮನೆ ಬಿಡು.
ಇವರೊಬ್ರು ಒಂಚೂರು ಹೇಳ ಮಾತು ಕೇಳಲ್ಲ. ಈಗಲೂ ತಮ್ಮನ ಕಾಲ್ ಕಸಾಗೆ ಬಿದ್ದಿರೋಣ ಅಂತ ಅಂತಾರ. ಇದ ಟೈಮು ಏನಾರ ಮಾಡಿ ಹೊರಗೆ ಹೋದ್ರತಂತ ನಾನಂದ್ರ ನೆಕ್ರಿ ನಿನ್ ತಮ್ಮನ ಪಾದ ನೆಕ್. ಯಪ್ಪ ರಮೇಶ, ಭಾಳ ದೊಡ್ಡತದಿಯಪ್ಪ. ಈಗ ಈ ಸಮಸ್ಯೆನ ಹೆಂಗೆ ಬಗೆಹರಿಸ್ತೀನಿ ನೋಡಿ, ಬಗೆಹರಿಸ್ ನೀನ. ನನಗಂತರೂ ಗೊತ್ತಾಗೋಲ್ದು ಏನು ಹೇಳ್ಬೇಕು ಏನು ಮಾಡ್ಬೇಕು ಅನ್ನೋದು. ಹೇಳೀಗ ಈ ಗೀತಾವ್ಗ ಏನು ಉತ್ತರ ಕೊಡ್ತಿ ಕೊಡು, ಆಮೇಲೆ ಈಕಿ ಹುಡುಗಿಗೆ ಏನು ಉತ್ತರ ಕೊಡ್ತಿ ಕೊಡು. ಈಗ ಆಕೆ ಅನುಷ ಅಂದಲ್ಲ, ಆಕೆ ನೀನು ಮೋಸ ಮಾಡಿ ಹೋಗಳಲ್ಲ, ಅದು ಒಂದು ಚಲೋ ಆತ. ಏನಿನ್ನು ಆಕೇನು ಬರಕಿಲ್ಲ ನಾನು ವಾಪಸ್, ಮತ್ತೇನು?
ಇಲ್ಲ ರಮೇಶ್, ನಾನು ಮಾತ್ರ ಯಾವುದೇ ಕಾರಣಕ್ಕೂ ಸುಮ್ಮನೆ ಇರಲ್ಲ ರಮೇಶ್. ನೀವು ನಿಮ್ಮ ಹೆಂಡತಿಗೆ ಡೈವರ್ಸ್ ಕೊಡಬೇಕು, ನೀವು ಡೈವರ್ಸ್ ಕೊಟ್ಟು ನನ್ನ ಮದುವೆ ಆಗಬೇಕು, ನೀವು ನನ್ನ ಕೊಳ್ಳಿಗೆ ತಾಳಿ ಕಟ್ಟಲೇಬೇಕು. ನಂಗೆ ಅದೆಲ್ಲ ನೀವು 108 ಹೇಳ್ಬೇಡಿ. ಏನಂದ್ರಿ? ನನಗೆ ನಿಮ್ಮ ಆಸರೆ ಬೇಕಿತ್ತು, ನಿಮಗೆ ನನ್ನ ಆಸರೆ ಬೇಕಿತ್ತು, ಅದು ಸಿಕ್ತು. ನನ್ನ ಏನ್ರ ತಿಳ್ಕೊಂಡಿದ್ದೀರಾ ನೀವು? ಏನು ಬಾಳೆಹಣ್ಣ ನಾನು ತಿನ್ನಲ್ಲಿ ಸಿಪ್ಪೆ ಬಿಸಾಕಕ್ಕೆ? ಏನು ತಿಳ್ಕೊಂಡಿದ್ದೀರಾ ನೀವು?
ಮೋನಿಕಾ, ಓವರಾಗಿ ಮಾತಾಡಬೇಡ. ನಾನು ಯಾವತ್ತೂ ನಿನ್ನ ಜೊತೆಗೆ ಮಿಸ್ಬಿಹೇವ್ ಮಾಡಿಲ್ಲ, ಯಾವತ್ತೂ ನಾನು ನಿನ್ನ ಹತ್ರ ತಪ್ಪಾಗಿ ನಡ್ಕೊಂಡಿಲ್ಲ, ಅದು ನಿನಗೂ ಗೊತ್ತೈತೆ. ಬಾಳೆಹಣ್ಣು ತಿಂದಂಗೆ ತಿಂದು ಸಿಪ್ಪೆ ಬಿಸಾಕಕ್ಕೆ ನಾನು ನಿನ್ನನ್ನು ಯೂಸ್ ಮಾಡ್ಕೊಂಡಿದ್ರೆ ಅಥವಾ ನಿನ್ನ ಜೊತೆಗೆ ನಾನು ತಪ್ಪಾಗಿ ನಡ್ಕೊಂಡಿದ್ರೆ ಅದು ತಪ್ಪಾಗ್ತಿತ್ತು. ಅಬ್ಬಬ್ಬ ಅಂದರೆ ನೀನು ನನಗೋಸ್ಕರ ದುಡ್ಡು ಖರ್ಚು ಮಾಡಿದೀಯಾ, ಅದು ಇಲ್ಲ ಅಂತ ಹೇಳಲ್ಲ ನಾನು. ನಿನಗೆ ಪ್ರೀತಿ ಬೇಕಾಗಿತ್ತು, ನಾನು ಪ್ರೀತಿ ಕೊಟ್ಟೆ. ನಂಗೆ ದುಡ್ಡು ಬೇಕಾಗಿತ್ತು, ನೀ ದುಡ್ಡು ಕೊಟ್ಟೆ. ಅದು ಬಿಟ್ಟರೆ ನಾನು ಯಾವತ್ತೂ ನಿನ್ನ ಫಿಸಿಕಲ್ ಆಗಿ ಅಬ್ಯೂಸ್ ಮಾಡಿಲ್ಲ ಮೋನಿಕಾ, ಅದು ನಿನಗೂ ಗೊತ್ತು. ಸುಳ್ಳು ಹೇಳ್ಬೇಡ ನೀನು.
ಸರಿ ರೀ, ಆಯಿತು. ಇವಾಗ ಮೋನಿಕಾ ಅವ್ರಿಗೆ ಪ್ರೀತಿ ಬೇಕಾಗಿತ್ತು, ಪ್ರೀತಿ ಕೊಟ್ರಿ. ನಿಮಗೆ ದುಡ್ಡು ಬೇಕಾಗಿತ್ತು, ಮೋನಿಕಾ ಅವ್ರು ನಿಮಗೆ ದುಡ್ಡು ಕೊಟ್ಟರು. ನನ್ನನ್ನು ಮದುವೆ ಹಾಕೊಂಡು ಕರ್ಕೊಂಬಂದ್ರಲ್ಲ ಮನೆಗೆ, ಅದು ಏನಕ್ಕೋಸ್ಕರ? ಅದು ದುಡ್ಡಿನಗೋಸ್ಕರನಾ ಅಥವಾ ಬೇರೆ ಏನು? ಅದು ಹೇಳ್ಬಿಡಿ. ನನ್ನನ್ನು ಮದುವೆ ಕರ್ಕೊಂಬಂದು ನನ್ನ ಹತ್ರನೂ ಯಾವುದೇ ಥರದಾಗಿ ತಪ್ಪಾಗಿ ನಡ್ಕೊಳ್ಳಿಲ್ಲ ಅಲ್ಲ, ಬರೀ ನನ್ನ ಹತ್ರ ಜಗಳ ಮಾಡ್ತಾ ಇದ್ರಿ, ನನ್ನ ಮುಖ ಕಂಡ್ರೆ ಆಗದೆ ಇರೋ ಥರ ಓಡೋಗ್ತಿದ್ರಲ್ಲ, ಅದಕ್ಕೂ ಕಾರಣ ಇರಬೇಕಲ್ಲ, ಏನಂತ ಕೇಳ್ಬೋದಾ?
ಕಾರಣ ಏನೂ ಇಲ್ಲ. ನನಗೆ ನಿನ್ನ ಮದುವೆ ಆಗಕ್ಕೆ ಇಷ್ಟ ಇರಲಿಲ್ಲ. ನಮ್ಮವ್ವ ನಮ್ಮಪ್ಪ ಬಲವಂತವಾಗಿ ನೀನು ಅವರು ಸ್ನೇಹಿತರ ಮಗಳು ಅನ್ನೋದೊಂದೇ ಒಂದು ಕಾರಣಕ್ಕೆ, ಅದು ಯಾವುದೋ ಓಬಿರಾನ್ ಕಾಲದೊಳಗೆ ನಿಮ್ಮಪ್ಪ ಏನೋ ನಮ್ಮಪ್ಪಗೆ ಸಹಾಯ ಮಾಡಿದ್ರು ಅನ್ನೋ ಕಾರಣಕ್ಕೆ, ಒಳ್ಳೆ ವರದಕ್ಷಿಣೆ ಕೊಟ್ಟು ಮದುವೆ ಮಾಡ್ತಾರನ್ನೋ ಕಾರಣಕ್ಕೆ, ಆಮೇಲೆ ನಿನ್ನ ತಂದೆ ತೀರೋಗಿದ್ರು ಅಂತ ಅನುಕಂಪಕ್ಕೆ ನಮ್ಮಪ್ಪ ನಮ್ಮವ್ವ ಸೇರಿ ನಿನ್ನನ್ನು ನನಗೆ ಕಟ್ಟಿದ್ರು. ಹಾಂ, ನನಗೆ ನಿಜವಾಗ್ಲೂ ನಿನ್ನ ಮದುವೆ ಆಗಕ್ಕೆ ಯಾವುದೇ ಇಷ್ಟನೂ ಇರಲಿಲ್ಲ, ಬೇಕಾಗೂ ಇರಲಿಲ್ಲ. ನೀನು ನನಗೆ ಬೇಕಾಗಿದ್ದಿದ್ದು ಒಬ್ಳೆ ಅನುಷಾ. ಅನುಷಾ ಬೇಕಾಗಿದ್ಲು. ಅದಕ್ಕೋಸ್ಕರ ನಾನು ನಿನ್ನ ಜೊತೆ ಗಣ್ಣಾಗೆ ಇರ್ಲಿಲ್ವಲ್ಲ, ನಾನು ನಿನ್ಗೇನು ಅನ್ಯಾಯನೇ ಮಾಡಿಲ್ಲ. ನೀನು ಈಗಲೂ ಹೋಗ್ಬೋದು, ಧಾರಾಳವಾಗಿ ಮದುವೆ ಆಗ್ಬೋದು. ತಲೆ ಕೆಡ್ಸ್ಕೋಬೇಡಮ್ಮ ಗೀತಾ, ನೀನು ಬೇಗ ಬಾ, ಡೈವರ್ಸ್ ಪೇಪರ್ ರೆಡಿ ಮಾಡ್ತೀನಿ, ಡೈವರ್ಸ್ ಮಾಡು. ನಿನ್ನ ಜೀವನ ನಿಂಗೆ, ನನ್ನ ಜೀವನ ನನಗೆ.
ವಾಹ್ ವಾರೆ ವಾಹ್, ಎಂಥ ತ್ಯಾಗಮಯಿ ಕಣ್ರಿ ನೀವು. ಹಾ, ಏನ್ರಿ ತಿಳ್ಕೊಂಡಿದ್ದೀರಾ ನೀವು ನನ್ನ? ಏನ್ರಿ ತಿಳ್ಕೊಂಡಿದ್ದೀರಾ ನೀವು? ನಾನೇನು ಗೊಂಬೆನ್ರಿ? ಆಟ ಆಡೋ ಪಡಿಸೋ ಗೊಂಬೆನ್ರಿ ನಾನು? ನನ್ಗೊಂದು ಮನಸ್ಸಿಲ್ವಾ? ನನ್ನ ಮನ್ಸಿಗೆ ನೋವಾಗಲ್ವೇನ್ರಿ? ಮದ್ವೆ ಕರ್ಕೊಂಬರೋದಲ್ದೆ ನನ್ನನ್ನು ಹೆಂಡತಿ ಥರ ನಡೆಸ್ಕೊಳ್ದೆ ನನಗೆ ಇಷ್ಟೊಂದು ಅನ್ಯಾಯ ಮಾಡಿದ್ದೀರಾ? ನಿಮಗೆ ನಿಜವಾಗ್ಲೂ ಯಾವುದೋ ಒಂದು ಹುಡುಗಿ ಮೇಲೆ ಲವ್ ಇದ್ದಿದ್ರ ಅವಳ ಮದುವೆ ಆಗ್ಬೇಕಿತ್ತು. ನನ್ನ ಜೀವನದೊಳಗೆ ಯಾಕೆ ನೀವು ಆಟ ಆಡಿದ್ರಿ? ಈಗ ಯಾಕೆ ಈ ಥರ ಹಿಂಸೆ ಮಾಡ್ತಾ ಇದ್ದೀರಾ? ನಾನಂತೂ ಯಾವುದೇ ಕಾರಣಕ್ಕೂ ನಿಮ್ಗೆ ಡೈವರ್ಸ್ ಕೊಡಲ್ಲ, ನಿಜವಾಗ್ಲೂ ಕೊಡಲ್ಲ ನಾನು.